ಹೆಂಗೈತಪ್ಪ?
ವಾ ವಾ, ಸೂಪರ್.
chicken ಉಪ್ಪಿಟ್ಟ. Father's day ಹೇಳಿದ್ರೆ ನನ್ನ ಇದ್ ಮಾಡ್ಕೊಂಡು ಅವ್ರಿಗೆ ಇದ್ ಮಾಡೋದು. ನಾನು ಒಳ ಕರ್ಕೊಂಡ್ ಮುತ್ಕೊಟ್ಟೆ ಹೇಳೋಣ ಅನ್ಕೊಂಡಿದ್ದೆ, ಅವ ಇನ್ನೇನು ಹೇಳಲ್ಲ. ಅವ್ರಿಗೆ ಮುಂದೊಂದ್ ದಿನ ಏನಾಯ್ತದೋ ಗೊತ್ತಿಲ್ಲ.
ಏಕೆ?
ಇಲ್ಲೇ ಅಡ್ಗೆ ಮಾಡಿ ರೆಡಿ ಮಾಡ್ಕೊಂಡ್ರು ಮಾಡ್ಕೊಂಡು ಅವು ಎಲ್ಲ ಹೋದ್ಮೇಲೆ.
ಕರೆಕ್ಟಾಗಿ ಮಲ್ನಾಡೋದು ಮಾಡ್ದಂಗೆ ಐತಿ.
ಹಾಂ, ಹೆಂಗೈತೆ? ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಹಾಗೆ welcome back to my YouTube channel. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ನ ನೋಡಿ, ಹಾಗೆ ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತು ನಾನು ಮಾರ್ನಿಂಗಿಂದ ನನ್ನ ಲಾಗ್ನ ಶೂಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇದು ಸಂಡೇ ಲಾಗು. ಇತ್ತೀಚೆಗೆ ವೀಡಿಯೋಸ್ನೆಲ್ಲ ಅಪ್ಲೋಡ್ ಮಾಡ್ತಿರೋ ತುಂಬಾ ಲೇಟ್ ಆಗ್ತಿದೆ. ಸ್ವಲ್ಪ ಬ್ಯುಸಿ ಇದ್ದೀನಿ, ಅಂದರೆ ಹೊರಗಡೆ ಎಲ್ಲ ಹೋಗಿ ಬರೋದೆಲ್ಲ ಸ್ವಲ್ಪ ಜಾಸ್ತಿ ಆಗ್ತಿದೆ. ಅದಕ್ಕೋಸ್ಕರ ಎಡಿಟ್ ಮಾಡಲಿಕ್ಕೆ ಟೈಮ್ ಆಗ್ತಿಲ್ಲ, ಅದಕ್ಕೆ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ ಅಷ್ಟೇನೆ. ಹಾಗೆ ಇವತ್ತು ನಮ್ಮಮ್ಮ ಸ್ವಲ್ಪ ಏನೋ ಸ್ಪೆಷಲ್ಲಾಗಿ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ರು. ಅದೇನು ಅಂತಂದರೆ ಇವತ್ತು ಚಿಕನ್ ಬಿರಿಯಾನಿ ಉಪ್ಪಿಟ್ಟು. ಎಲ್ಲರೂ ಚಿಕನ್ ಬಿರಿಯಾನಿ ಈ ಥರ ಎಲ್ಲ ಟೇಸ್ಟ್ ಮಾಡಿರ್ತೀವಿ, ಬಟ್ ಈ ಚಿಕನ್ ಬಿರಿಯಾನಿ ಉಪ್ಪಿಟ್ಟನ್ನ ನಾನು ಇದೇ ಫಸ್ಟ್ ಟೈಮ್ ಟೇಸ್ಟ್ ಮಾಡಿದ್ದು. ನಾನು ಇದ್ರ ರೆಸಿಪಿನೆಲ್ಲ ನಾನು ಶೂಟ್ ಮಾಡ್ಕೊಳ್ಳೋಕೆ ಹೋಗಲಿಲ್ಲ, ಯಾಕಂತಂದರೆ ನನಗೆ ಡೌಟ್ ಇತ್ತು ನಿಜವಾಗ್ಲೂ ಇದು ಚೆನ್ನಾಗಿ ಬರುತ್ತೋ ಇಲ್ವೋ ಅಂತ ಅಂದ್ಬಿಟ್ಟು. ಅದಕ್ಕೋಸ್ಕರ ಫಸ್ಟು ಟ್ರೈ ಮಾಡೋಣ, ನಾವು ಚೆನ್ನಾಗಿ ಬಂದರೆ ಮಾತ್ರ ರೆಸಿಪಿನ ಶೂಟ್ ಮಾಡಿಬಿಟ್ಟು ತೋರಿಸೋಣ ಅಂತ ಅಂದ್ಕೊಂಡೆ. ನಾರ್ಮಲಾಗಿ ಯಾರ್ಯಾರು ಉಪ್ಪಿಟ್ಟೆಲ್ಲ ತಿನ್ನಲ್ಲ, ಅವರು ಈ ಥರ ಚಿಕನ್ ಬಿರಿಯಾನಿ ಉಪ್ಪಿಟ್ಟನ್ನ ಮಾಡ್ಕೊಂಡು ತಿಂದರೆ ನಿಜವಾಗ್ಲೂ ಟೇಸ್ಟಿಯಾಗಿರುತ್ತೆ. ನಾನು ನಿಜ ಚೆನ್ನಾಗಿ ಬರಲ್ಲ ಅಂದ್ಕೊಂಡು ಅಮ್ಮನ ಜೊತೆ ಜಗಳಾಡ್ತಾ ಇದ್ದೆ. ಈಗಲೂ ರವೆ ಹಾಕ್ಬೇಡ, ರೈಸ್ ಹಾಕ್ಬಿಡು, ಅಕ್ಕಿ ಹಾಕ್ಬಿಡು ಅಂತ ಹೇಳ್ತಾ ಇದ್ದೆ. ಬಟ್ ತಿಂದಮೇಲೆ ಅದು ಕುಕ್ಕರ್ ಇರೋದೆಲ್ಲ ಖಾಲಿ ಆಗೋಯ್ತು, ಎಲ್ಲರೂ ಖಾಲಿ ಮಾಡಿದ್ವಿ. ಸಕ್ಕತ್ತಾಗಿತ್ತು ಅಂತಲೇ ಹೇಳ್ಬೋದು. ನಮ್ಮಮ್ಮ ಇವತ್ತು ಫುಲ್ ಸ್ಪೆಷಲ್ ಅಂತ ಇದೇನು chicken uppittu ಮಾಡಿದ್ದಾರೆ. ನಮ್ಮಪ್ಪ ಇವಾಗ ಟೇಸ್ಟ್ ಮಾಡ್ತಾ ಇದ್ದಾರೆ ಅದನ್ನು.
ಚಿಕನ್ ಉಪ್ಪಿಟ್ಟು ಬಿರಿಯಾನಿ.
ಏನ
ಉಪ್ಪಿಟ್ಟು ಬಿರಿಯಾನಿ.
ಹೆಂಗೈತಪ್ಪ?
ವಾ ವಾ, ಸೂಪರ್.
ನಿಜ ಟೇಸ್ಟ್ ಅಂತ ಸಖತ್ ಚೆನ್ನಾಗೈತೆ. ನಾನು ಆ್ಯಕ್ಚುಲಿ ಚೆನ್ನಾಗಿ ಆಗಲ್ಲ ಅನ್ಕೊಂಡಿದ್ದೆ, ಬಟ್ ನಿಜವಾಗ್ಲೂ ಚೆನ್ನಾಗೈತೆ. ಚೆನ್ನಾಗೈತೆನವ?
ಚೆನ್ನಾಗಿ.
ತಿಂದಾ? ತಿನ್ ನೋಡಿದ್ರೆ ಚೆನ್ನಾಗೈತೆ ಅಂತ ಇದೆಯಾ? ತಿನ್ನು. ಹೆಂಗೈತೆ ನೀವು ಸೊಸೆ ಮಾಡಿರೋದು?
ಅಂಬಟ್ಟು.
ಬೊಂಬಾಟು.
ನಿನ್ಗೆ ಹೆಂಗ ಅನ್ನಿಸ್ತೈತವ?
ಚೆನ್ನಾಗೈತೆ. ಸೌಂಡ್ ಕಮ್ಮಿ ಕೊಡಪ್ಪ ಟಿವಿದು ಒಂಚೂರು, ಒಂದು ಸ್ವಲ್ಪ ಚೆನ್ನಾಗೈತೆ.
ಒಂದೇ ಥರ ಬಿರಿಯಾನಿ ತಿನ್ನೋರಿಗೆ ಈ ಥರ ಡಿಫ್ರೆಂಟ್
ರೈಸ್ ಬಿರಿಯಾನಿಗಿಂತ ರೈಸ್ ಯಾರು ತಿನ್ನಲ್ಲ ಅಂತಾರೆ ಅವ್ರು ಈ ಥರ ರವೆ ಹಾಕ್ಕೊಳ್ಳೋದು ಅದಕ್ಕೆ.
ರವೆ ಬಿರಿಯಾನಿ.
ರವೆ ಬಿರಿಯಾನಿ, ರವೆ ಚಿಕನ್ ಬಿರಿಯಾನಿ. ನೆಕ್ಸ್ಟ್ ಟೈಮ್ ಒಂದು ಇದ್ರದ್ದು ರೆಸಿಪಿ ತೋರ್ಸೋಣ, ಚೆನ್ನಾಗೈತೆ.
ನಿಜವಾಗ್ಲೂ ನಾನು ಅನ್ಕೊಂಡಿರೋದಕ್ಕಿಂತ ತುಂಬಾನೇ ಚೆನ್ನಾಗಿ ಬಂದಿತ್ತು ಅಂತ ಹೇಳ್ಬೋದು. ಹಾಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿದ್ವಿ. ಅದನ್ನು ಟೆರೆಸ್ ಮೇಲೆ ಒಣಗಾಕ್ ಬರೋಣ ಅಂತ ಅಂದ್ಬಿಟ್ಟು ನಾನು ಅಮ್ಮ ಹೋಗಿದ್ವಿ, ಎಲ್ಲ ಒಣಗಾಕ್ತಿದ್ವಿ. ಎಷ್ಟೊಂದು ಗಾಳಿ ಅಂತಂದರೆ ಹಿಂಗೆ ಬಟ್ಟೆ ಒಣಗಾಕ್ತಿದ್ರೆ ಹಾಗೆ ಗಾಳಿ ಬಂದು ತೂರ್ಕೊಂಡು ಕೆಳಗಡೆ ಬಿದ್ದೋಗ್ತಿರುತ್ತೆ. ಈಗ ಒಂದು ಸೈಡಿಂದ ಬಟ್ಟೆ ಒಣಗಾಕೋ ಬಂದರೆ ಇನ್ನೊಬ್ರು ಅಲ್ಲಿ ಕ್ಲಿಪ್ಸ್ ಹಾಕ್ಬಿಡ್ಬೇಕು. ಒಂದೊಂದ್ಸಲ ಕ್ಲಿಪ್ಸು ಕೂಡ ಮುರ್ಕೊಂಡು ಬಟ್ಟೆ ಎಲ್ಲ ಎಲ್ಲೆಲ್ಲೋ ಹಾರೋಗ್ಬಿಟ್ಟಿರುತ್ತೆ. ಇವಾಗಂತೂ ಆಷಾಢದ ಗಾಳಿ ಸ್ಟಾರ್ಟ್ ಆಗ್ಬಿಟ್ಟಿದೆಯಲ್ಲ, ಸಿಕ್ಕಾಪಟ್ಟೆ ಗಾಳಿ ಮಾತ್ರ. ಈ ಟೆರೆಸ್ ಮೇಲಂತೂ ನಿಂತ್ಕೊಂಡ್ರೆ ನಾವೇ ತೂರ್ತಿದೀವೇನೋ ಅನ್ನೋಷ್ಟು ಫೀಲ್ ಆಗ್ತಿರುತ್ತೆ. ಇನ್ನು ಆಷಾಢ ಸ್ಟಾರ್ಟ್ ಆದ್ಮೇಲೆ ಇನ್ನೂ ಯಾವ ರೀತಿ ಗಾಳಿ ಸ್ಟಾರ್ಟ್ ಆಗುತ್ತೆ ಅಂತ ಗೊತ್ತಿಲ್ಲ. ಬಟ್ ಹಾಗಾಗೆ ಮಳೆ ಕೂಡ ಬರ್ತಾ ಇದೆ, ಈ ಕಡೆ ಜಾಸ್ತಿ ಗಾಳಿನೂ ಇದೆ. ಏನೋ ಒಂಥರ ಈ ವರ್ಷದ ವೆದರು ಸ್ವಲ್ಪ ನಮಗೆ ಕನ್ಫ್ಯೂಸ್ ಮಾಡ್ತಾ ಇದೆ ಅಂತಲೇ ಹೇಳ್ಬೋದು. ಅದನ್ನೇ ಮಾತಾಡಿಕೊಂಡು ಬಟ್ಟೆ ಒಣಗಾಕ್ತಾ ಇದ್ವಿ. ಇವಾಗ ಹಿಂಗೆ ಒಣಗಾಕೋ ಬರ್ತಿದೀವಿ. ಸಂಜೆ ಅಷ್ಟರಲ್ಲಿ ಒಂದೊಂದು ಬಟ್ಟೆ ಎಲ್ಲೆಲ್ಲಿ ಹೋಗಿರುತ್ತೆ ಅಂತಲೇ ಗೊತ್ತಿರಲ್ಲ ನಮಗೆ. ಕ್ಲಿಪ್ಸ್ನೆಲ್ಲ ಅಲ್ಲಲ್ಲೇ ಹಾಕ್ಬಿಡ್ಬೇಕು ಅಂತ ನಮ್ಮಮ್ಮ ಹೇಳ್ತಾ ಇತ್ತು. ನಾನು ಆದಷ್ಟೇನು ಬಟ್ಟೆ ಎಲ್ಲ ಒಣಗಾಕಕ್ಕೆ ಹೋಗಲ್ಲ. ಇವತ್ತು ಅಮ್ಮನ ಜೊತೆ ಹೋಗಿದ್ದೆ, ಹಾಗೆ ನನ್ನ ತಮ್ಮ ಕೂಡ ಬಂದ.
ಚಿಕನ್ ಇದು
ಹೆಂಗ್ ಕಾಣಿಸ್ತೈತದು?
chicken uppittu.
ಹಾಂ,
ಇದು ಯಾವ್ದಕ್ಕ ಇದು?
ನಿಮ್ಮಮ್ಮನ ಸ್ಪೆಷಲ್ಲು. ಚೆನ್ನಾಗೈತೆ, ಸಖತ್ತಾಗೈತೆ. ಸ್ಟಾರ್ಟಿಂಗ್ ಮಾಡಬೇಕಾದ್ರೆ ನಾನಂತೂ ಇದು ರವೆ ಬದಲು ಫಸ್ಟ್ ಅಕ್ಕಿ ಹಾಕು ನೀನು, ಬಿರಿಯಾನಿನಾರ ತಿನ್ನೋಣ, ಇದು ಎಂಥದ್ದಿದು ಉಪ್ಪಿಟ್ಟು ಅಂತ ಜಗಳಾಡುವೆ. ಬಟ್ ಮಾಡಾದ್ಮೇಲೆ ಸಖತ್ತಾಗೈತೆ, ತಿಂದು ನೋಡ್ಬೇಕಾರೆ.
ಚೆನ್ನಾಯ್ತಾ?
ಸೇಮ್ ಬಿರಿಯಾನಿ ತಿಂದಂಗೆ ಇರ್ತದೆ, ಬಟ್ ಉಪ್ಪಿಟ್ಟು. ಯಾರು ರೈಸ್ ತಿನ್ನೋಕ್ಕಾಗಲ್ಲ ನಮಗೆ ಅಂತಾರೆ, ಅವ್ರು ಹೆಲ್ದಿಯಾಗಿ ಈ ಥರ ಚಿಕನ್ ಮಾಡ್ಕೋಬೋದು. ಟೇಸ್ಟ್ ಮಾಡೋರು, ಉಪ್ಪಿಟ್ಟು ಟೇಸ್ಟ್ ಮಾಡು. ಇವತ್ತು ನಮ್ಮ ಮನೇಲಿ ಎಲ್ರಿಗೂ ಸ್ವಲ್ಪ ಸ್ಪೆಷಲ್ ಅಂತ ಅನ್ಸುತ್ತು ಅಂದರೆ ಈ ಥರ chicken uppittu ಯಾರೂ ತಿಂದಿರಲಿಲ್ಲ, ಅದಕ್ಕೋಸ್ಕರ. ಹಾಗೆ ನೀವು ಯಾರು ಈ ಥರ chicken uppittu ಟ್ರೈ ಮಾಡಿದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನನಗೆ, ಯಾರು ಈ ಥರ ಡಿಫ್ರೆಂಟಾಗಿ ಟ್ರೈ ಮಾಡ್ತೀರಾ ಅಂತ ಅಂದ್ಬಿಟ್ಟು. ಹಾಗೆ ರೆಸಿಪಿ ಬೇಕು ಅಂದರೂ ಕೂಡ ಹೇಳಿ, ನಾನು ನೆಕ್ಸ್ಟ್ ಟೈಮ್ ಖಂಡಿತ ಶೇರ್ ಮಾಡ್ತೀನಿ. ಯಾಕಂದರೆ ನನಗೆ ಇಷ್ಟ ಆಗೋಯ್ತು, ಶೇರ್ ಮಾಡಬೇಕು ಅಂತ ಅನ್ಕೊಬಿಟ್ಟಿದ್ದೀನಿ ನಾನೇನೆ. ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ. ಅದಕ್ಕೋಸ್ಕರ ಯಾವತ್ತೂ ನಾವು ಒಂದು ರೆಸಿಪಿನ ಶೂಟ್ ಮಾಡ್ತಿದ್ದೀವಿ ಅಂತಂದರೆ ಅದು ಚೆನ್ನಾಗಿದ್ರೆ ಅಷ್ಟೇ ಮಾತ್ರ ಶೂಟ್ ಮಾಡ್ಬೇಕು. ಯಾಕಂದರೆ ನಾವೇ ಚೆನ್ನಾಗಿ ಮಾಡ್ದೇನೆ ಮಾಡಿ ನಿಮಗೆ ತೋರಿಸಿ ಅದು ಚೆನ್ನಾಗಿ ಬರಲಿಲ್ಲ ಅಂದರೆ ನೀವು ಖಂಡಿತ ನಮ್ಮನ್ನು ಬೈಕೊಳ್ಳೋದಂತೂ ಗ್ಯಾರಂಟಿ. ಈ ಥರ ಯಾರು ಡಿಫ್ರೆಂಟಾಗಿ ಏನಾದ್ರು ಟ್ರೈ ಮಾಡ್ತಿರ್ತೀರಾ ಅಂತ ಅಂದ್ಬಿಟ್ಟು ನನಗೆ ಹೇಳಿ. ಹಾಗೆ ಸ್ವಲ್ಪ ಮನೆ ಕೆಲಸ ಎಲ್ಲ ಇತ್ತು, ಎಲ್ಲ ತಿಂಡಿ ಎಲ್ಲ ತಿಂದಿದ್ವಲ್ಲ, ಹೊಟ್ಟೆ ಒಳಗಡೆ ಚಿಕನ್ನು ಕೂಡ ಕೂಗ್ತಾ ಇತ್ತು, ಉಪ್ಪಿಟ್ಟು ಕೂಡ ಹರಳ್ತಾ ಇತ್ತು. ಅದಕ್ಕೆ ಅದನ್ನೆಲ್ಲ ಅರಗಿಸ್ಬೇಕಲ್ಲ ಅಂತ ಅಂದ್ಬಿಟ್ಟು ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ಮನೆಯೆಲ್ಲನೂ ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲನೂ ಕ್ಲೀನ್ ಮಾಡ್ಕೊಳ್ತಿದ್ದೆ. ಈ ಸಿಲಿಂಡ್ರು ಒಂದು ಖಾಲಿ ಆಗ್ಬಿಟ್ಟಿತ್ತು, ಅದಕ್ಕೆ ಅದನ್ನು ಹೊರಗಡೆನೆ ಇಟ್ಬಿಟ್ಟಿದ್ವಿ. ಇವಾಗ ನಾವು ಚಿಕನ್ ಎಲ್ಲ ಹೊರಗಡೆ ಮಾಡೋದ್ರಿಂದ ಹೊರಗಡೆ ಒಂದು ಸಿಲಿಂಡ್ರು ಮತ್ತು ಅಡುಗೆ ಮನೇಲಿ ಒಂದು ಸಿಲಿಂಡ್ರ್ ಇಟ್ಕೊಂಡಿರ್ತೀವಿ. ಇದನ್ನ ಒಳಗಡೆ ಹಾಕಬೇಕಿತ್ತು. ಅದೆಷ್ಟು ತುಂಬ ತುಂಬಿತ್ತು ಸಿಲಿಂಡ್ರು, ಎತ್ತಕ್ಕೆ ಆಯ್ತಾ ಇರಲಿಲ್ಲ ನನ್ನ ಕೈಲಿ. ಆದರೂ ಹೊರಗಡೆ ಇಟ್ಕೊಂಡ್ರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ, ಮತ್ತು ಡೋರ್ ಕೂಡ ಕ್ಲೋಸ್ ಮಾಡೋಕ್ಕಾಗಲ್ವಲ್ಲ ಅಂತಂದ್ಬಿಟ್ಟು ಅದನ್ನ ಒಳಗಡೆಗೆ ಸೇರಿಸ್ತಾ ಇದ್ದೆ. ಈ ಥರ ಕಬೋರ್ಡ್ ಎಲ್ಲ ಇದ್ರೆ ಏನೋ ಒಂಥರ ಚಂದ, ಯಾಕಂತಂದ್ರೆ ಏನೇ ಐಟಮ್ಸ್ ಇಟ್ರು ಕಾಣಿಸಲ್ಲ, ಯಾಕಂದ್ರೆ ಎಲ್ಲ ಕಬೋರ್ಡ್ಸ್ ಎಲ್ಲ ಕ್ಲೋಸ್ ಆಗ್ಬಿಟ್ಟಿರುತ್ತಲ್ಲ, ಸ್ವಲ್ಪ ನೀಟ್ ಆ್ಯಂಡ್ ಕ್ಲೀನಾಗಿ ಕಾಣಿಸುತ್ತೆ ಅಂತ ನನ್ನ ಒಂದು ಅಭಿಪ್ರಾಯ. ಇದು ತುಂಬ ಜಾಸ್ತಿ ಮಾಡ್ಯುಲರ್ ಕಿಚನು ಅಲ್ಲ, ತುಂಬ ನಾನ್ ಮಾಡ್ಯುಲರ್ ಕಿಚನು ಅಲ್ಲ, ಮೀಡಿಯಮ್ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆ ಕಿಚನ್ ಟೂರ್ ಕೂಡ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಮೇಲ್ಗಡೆ ಐಕಾನಲ್ಲಿ ಹಾಕ್ತೀನಿ, ಹೋಗಿ ಒಂದ್ಸಲ ಚೆಕ್ ಮಾಡಿ. ಯಾರ್ಯಾರು ಕಿಚನ್ನ ನೋಡಬೇಕು ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ತಾ ಇದ್ರಲ್ಲ, ಅವರೆಲ್ಲ ಹೋಗಿ ಒಂದ್ಸಲ ಚೆಕ್ ಮಾಡ್ಬೋದು. ಅದನ್ನು ಕೂಡ ನಾನು ಅಪ್ಲೋಡ್ ಮಾಡಾಗಿದೆ ಆಲ್ರೆಡಿ.
ಇತ್ತೀಚೆಗೆ ಸ್ವಲ್ಪ ಲಾಗ್ಸ್ ಎಲ್ಲ ಶೂಟ್ ಮಾಡ್ಕೊಳ್ಳೋದು ಕೂಡ ಲೇಟ್ ಆಗ್ತಿದೆ. ಆ್ಯಕ್ಚುಲಿ ಶೂಟ್ ಎಲ್ಲ ಆಗಿದೆ ಲಾಗ್ದು, ಬಟ್ ಅದನ್ನು ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡುವಷ್ಟು ನನಗೆ ಟೈಮ್ ಆಗ್ತಾ ಇಲ್ಲ. ಸ್ವಲ್ಪ ಅದು ಇದು ಏನೇನೋ ಪ್ರಾಡಕ್ಟ್ಸ್ಗೆಲ್ಲ ರಿವ್ಯೂ ಮಾಡೋದು ಅದೆಲ್ಲ ಸ್ವಲ್ಪ ಜಾಸ್ತಿ ಆಗ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಅದಕ್ಕೆ ಅದನ್ನೆಲ್ಲ ಸ್ವಲ್ಪ ಕಮ್ಮಿ ಮಾಡಿಕೊಂಡು ಇನ್ನು ಲಾಗ್ಸ್ನೆಲ್ಲ ಅಪ್ಲೋಡ್ ಮಾಡ್ತೀನಿ. ಹಾಗೆ ಟೀ ಕುಡಿಯೋಕ್ಕೆ ಅಂತ ಅಂದ್ಬಿಟ್ಟು ಇಬ್ಬರು ಬೇಕ್ರಿಗೆ ಹೋಗ್ತಿದ್ದೀವಿ. ನಮ್ಮ ಮನೇಲೆಲ್ಲ ಆಲ್ಮೋಸ್ಟ್ ಎಲ್ಲ ಬೇಕ್ರಿಲೇ ಜಾಸ್ತಿ ಟೈಮ್ ಪಾಸ್ ಮಾಡೋದು.
ಮಾಡ್ಬೇಕೀಗ, ಅಭಿಯಾನ ಮಾಡ್ತಾನೆ.
ಅಭಿಯಣ್ಣ ಅಭಿಯಣ್ಣ ನೀನಂತೆ ಟೀ ಮಾಡೋದು.
ಟಕ ಟಕ
ಅಭಿಯಣ್ಣನ ಕೈಲಿ ಇವತ್ತು ಟೀ.
ಕೊಡವ ಸಾಲ
ಮಾಡಿಸ್ಕೋಬೇಕು ಅಂದ್ಬಿಟ್ಟು ಕೆಲಸ.
ಮಡಗಿತ್ತು ಅಪ್ಪ. ಅದಕ್ಕೆ ಇವರು ರಾಣಿ ಇವರು.
ಯಾರ್ಯಾರೋ ಫಾದರ್ಸ್ ಡೇ ಹೇಳಿದ್ರೆ ನನ್ನ ಇದ್ ಮಾಡ್ಕೊಂಡು ಅವ್ರಿಗೆ ಇದ್ ಮಾಡೋದು. ನಾನು ಒಳ ಕರ್ಕೊಂಡ್ ಮುತ್ಕೊಟ್ಟೆ ಹೇಳೋಣ ಅನ್ಕೊಂಡಿದ್ದೆ, ಇವ ಇನ್ನೇನು ಹೇಳಲ್ಲ.
ಯಾಕಲ್ಲ?
ಹಾ, ಅವ್ರಿಗೆ ಅದ್ ಯಾರಿಗೋ ನನ್ ಮುಂದೆ ಸ್ವೀಟ್ ತಿನ್ಸೋದು ನೋಡ್ಕೊತೀನಿ.
ನೀನೇ ಹೇಳ್ಬೇಕಾಯ್ತು ಮಾತು.
ನಾನು ಹೇಳೋಣ ಅನ್ಕೊಂಡು ಒಳ ಕರ್ಕೊಂಡ್ಬಂದು ಇದ್ ಮಾಡಿದ್ರೆ ಶ್ರೇಯಸ್ ಕೇಳು, ಪ್ರಕಾಶನ ಕೇಳು, ಪ್ರಕಾಶನಂಗೆ ಹೋಗಿ ಹೇಳಿ ಇವಾಗ ನಮ್ಮ ಅಪ್ಪ ಬರ್ಲಿ ಅಂತ ಇದ್ದ ನಿಂಗೆ ಹೇಳ್ಬೇಕು.
ಹ್ಮ್.
ಹಾ, ಯಾ ಫಾದರ್ಸ್ ಡೇ ಆದಾರೆಲ್ಲ ಬಂದು ಊಟ ಹಾಕ್ತಾರೆ ಇವ್ರಿಗೆ.
ಓ
ನಾನು ನೋಡ್ಕೊಳ್ಳೋನು, ಏನ್ ಹೇಳಿದ್ರು ನಾನು ನೋಡ್ಕೊಳ್ಳೋನು ಇವ್ರನ್ನ.
ಓ ಇದು task.
Father's day
Actually ಏನಂದ್ರೆ ಸಂಡೇ ಫಾದರ್ಸ್ ಡೇ ಇತ್ತಲ್ಲ, ಅದಕ್ಕೋಸ್ಕರ ನನ್ನ ತಮ್ಮ ಬೇಕ್ರಿಗೆ ಬಂದಮೇಲೆ ವಿಶ್ ಮಾಡೋಣ ಅಂತ ವೇಟ್ ಮಾಡ್ತಿದ್ದಂತೆ. ಬಟ್ ಯಾರೋ ಬಂದು ಬೇರೆಯವ್ರು ನಮ್ಮ ಅಪ್ಪಂಗೆ ವಿಶ್ ಮಾಡಿದಾಗ ಅವ್ರಿಗೆಲ್ಲ ನಮ್ಮ ಅಪ್ಪ ಸ್ವೀಟ್ ತಿನ್ನಿಸ್ತಂತೆ. ಅದಕ್ಕೆ ನಾನು ಇವ್ರಿಗೆ ವಿಶ್ ಮಾಡಲ್ಲ, ನನ್ನ ಎದುರಿಗೆ ಬೇರೆಯವ್ರಿಗೆಲ್ಲ ಸ್ವೀಟ್ ತಿನ್ಸಿದಾರಲ್ಲ ಅಂತ ಸುಮ್ಮನೆ ಕಾಮಿಡಿಯಾಗಿ ಜಗಳ ಮಾಡ್ತಾಯಿದ್ರು. ಜಸ್ಟ್ ಇದೊಂದು ಕಾಮಿಡಿ ಕಾನ್ವರ್ಸೇಷನ್ ಅಷ್ಟೇ, ಇದನ್ನೆಲ್ಲ ನಾವು ಸೀರಿಯಸ್ ಆಗಂತೂ ನಿಜವಾಗ್ಲೂ ತಗೊಳ್ಳಲ್ಲ. ಹಾಗೆ ನಾವೆಲ್ಲರೂ ಬೇಕ್ರಿಲಿ ಇರೋದ್ರಿಂದ ಇಲ್ಲೇ ಬೇಕ್ರಿಲಿ ಒಂದು ಕೆಟಲು ಹಾಲು ಎಲ್ಲ ಇಟ್ಕೊಬಿಟ್ಟಿರ್ತೀವಿ. ಯಾಕಂದ್ರೆ 4 ಜನ ಆಲ್ಮೋಸ್ಟ್ ಸ್ವಲ್ಪ ಇಲ್ಲೇ ಇರ್ತೀವಿ ಅಲ್ವಾ, ಅದಕ್ಕೋಸ್ಕರ. ಅದಕ್ಕೆ ಟೀ ಕುಡಿಬೇಕು ಅಂತ ಅನ್ಸ್ತಿತ್ತಂತ ಎಲ್ಲರಿಗೂ ತಿಂಡಿ ತಿಂದಾದ್ಮೇಲೆ. ಅದಕ್ಕೆ ನನ್ನ ತಮ್ಮ ತುಂಬ ಚೆನ್ನಾಗಿ ಟೀ ಮಾಡ್ತಾನೆ, ಅದಕ್ಕೆ ಅವನೇ ನಾನೇ ಮಾಡ್ತೀನಿ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದ. ನೀರಾಗ್ತಾ ಅಲ್ಲಿಗೆ
ಇಲ್ಲ,
ಇಷ್ಟೇ ಎಷ್ಟೈತ್ ಮತ್ತಿನ್ನು?
ಹಾಲೇ ನೀರು ಕುಡ್ಬಿಡದೆ, ನಾನ್ ನೀರ್ ಹಾಕಿಲ್ಲ. ಎಮ್ಮೆ ಕೆರೆ ಒಳಗ್ ಕೊಡ್ಬಿಟ್ಟಿದ್ರಂತೆ, ಹುಲ್ ಮೇಯ್ದು ಬಂದು ಬರೀ ನೀರನ್ನೇ ಕುಡ್ಕೊ ಬಂದೈತೆ.
ಛೇ,
ಅದು ಸ್ವಲ್ಪ ತೆಳ್ಳಗೈದಷ್ಟೇ.
ಅಲ್ಲ ಇಷ್ಟೇ ಎಷ್ಟೈತಲ್ಲ ಸಾಕಾಯ್ತದ ನೀರ್ ಹಾಕು ಅಂದಿದ್ ನಾನು.
4 ಲೋಟಕ್ಕಿಂತ ಬೇಕಾ? ಅಯ್ಯೋ ಏನೇ ಎಲ್ಲಾರು ಕಂಡ್ ಕಂಡ್ಗ ಕುಡಿತೀರಾ?
4 ಲೋಟ ಆಗುತ್ತೆ ಅದು. ನಮ್ಮ ಮನೇಲಿ ಹಂಗೆ ತನ್ನ ಲೋಟ ನೋಡಿದ್ಯಾ ನಮ್ಮ ಮನೇಲಿ ನೀನು?
ಲೋಟ ಸ್ಮಾಲ್ಸ್ ಕಪ್ ಯಾವಾಗ್ಲೂ ಇನ್ನು ಸ್ವಲ್ಪ ಕುಡಿಯೋಣ ಅನ್ನೋ ಥರ ಇರ್ಬೇಕು. ಅಯ್ಯೋ ಇಷ್ಟು ಒಂದ್ ಐತಲ್ಲ ಅನ್ನಂಗೆ ಇರ್ಬಾರ್ದು. ಸರ್ ಸ್ವಲ್ಪ ಎಲ್ಲಿ?
ನೆನ್ನೆ ಕುಡಿದಿಟ್ಟಿರೋದು
ಓ ಅಣ್ಣ, ನಿಂಗೆ ಸಕ್ಕರೆ ಹಾಕ್ಬಿಟ್ನಲ್ಲ ಅಣ್ಣ.
ಹಾಕಿಲ್ಲ ಕತ್ತು ಒಂಚೂರು ಸಕ್ಕರೆಯ.
ಆಗ್ತಾ ಸಕ್ರೆನ.
ಯಾರು ಟೀ ಮಸಿ ಕುಡಿ ಅಂತ ತೊಳೆದು.
ನಮ್ಮಪ್ಪ ಶುಗರ್ಲೆಸ್ ಅಲ್ವಾ ಕುಡಿಯೋದು, ಅಂದ್ರೆ ಅವ್ರಿಗೆ ಶುಗರ್ ಇದೆಯಲ್ಲ, ಅದಕ್ಕೋಸ್ಕರ ಶುಗರ್ಲೆಸ್ ಕುಡಿತಾರೆ. ಇವ್ನು ನನ್ನ ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟವನೆ. ಅದಕ್ಕೆ ಸಕ್ಕರೆ ಹಾಕ್ಬಿಟ್ನಲ್ಲಪ್ಪ ಅಂತ ಹೇಳ್ತಾ ಇದ್ದ. ಏನೋ ಸ್ಪೆಷಲ್ಲಾಗಿ ಟೀ ಮಾಡ್ತೀನಿ ನಾನು ಅಂತ ಅಂದ್ಬಿಟ್ಟು ಅದಕ್ಕೆ ಏಲಕ್ಕಿ ಪೌಡರು ಅದೆಲ್ಲಾನು ಹಾಕ್ತಾ ಇದ್ದ. ಏಲಕ್ಕಿ
ಯಾಲಕ್ಕಿ ನಾನೇನು ಅನ್ಎಜುಕೇಟೆಡ್ ನಿಮ್ ತರ?
ಏಲಕ್ಕಿ ಹಾಕಿ ಟೀ ಮಾಡೋದು
ಅವ್ನು ಶ್ರೇಯಸ್ ಫೋನ್ ಹಾಕೋ, ಏಲಕ್ಕಿ ಟೀ ಮಾಡಿದೀವಿ ಬಾರು ಅಂತ.
ಅಲ್ಲ.
ಏಲಕ್ಕಿ ಏಲಕ್ಕಿ ಹಾಕಿ ಟೀ ಮಾಡಿದೀವಿ ಅಂತ.
ಸುಂದರ
ನೀನಾದ್ರು ಸಕ್ಕರೆ ಹಾಕ್ಬೇಕಾದ್ರೆ ಹೇಳ್ಬೇಕು ತಾನೆ.
ಮರ್ತೋಯ್ತು ನನ್ಗೂ ಶುಗರ್ಲೆಸ್ ಅಂತ ಅಪ್ಪಾಜಿ. ಏನಾಗಲ್ಲ ಬಿಡಿ, ಇವತ್ತು Father's Day ಅಲ್ವಾ, ಕುಡಿಲೇಬೇಕು.
ಇಲ್ಲಿ ಲೋಟ ತೊಳ್ಕೊಡು ನನ್ಗಿದು ಸ್ಪೆಷಲ್.
ಅದ್ ನಂದು ಲೋಟ.
ಹಂಗಾರೆ ಎಲ್ಲರಿಗೂ ಒಂದೇ ಲೋಟ, ಪ್ಲಾಸ್ಟಿಕ್ ಲೋಟ.
ಅಷ್ಟೇ, ಅದ್ರಲ್ಲೇ ಕುಡಿಯೋರು ಎಲ್ಲರೂ.
ಹಾ, ರೂಲ್ಸ್ is rules.
ಯಾ ಇಲ್ಲ ಟೀ ಶರ್ಟ್ ನೋಡೋಣ, ಈ ಕಡೆ ತಿರ್ಕೋ. ಹೊಸ ಥರ ಟೀ ಶರ್ಟು ಚೆನ್ನಾಗಿ ಕಾಣಿಸ್ತೈತಿ. ಈ ಥರದ್ದು ತಗೋ, ಮಾಮೂಲಿ ನಾರ್ಮಲ್ ಆಗಿರೋದು ತಗೋತೀಯಲ್ಲ. ಇನ್ನೊಂದು ಮೂರ್ನಾಲ್ಕು ತಗೊಬರೋದಿಲ್ಲ ಶಾಪಿಂಗ್ ಹೋಗಿದ್ದಲ್ಲ.
ದುಡ್ಡು ಶಾರ್ಟೇಜ್ ಆಯ್ತು.
ಅಯ್ಯೋ ನೀವೆಲ್ಲ ಕೋಟಿ ಕುಲ, ನಿಮ್ಗೆಲ್ಲಪ್ಪ ದುಡ್ಡು ಶಾರ್ಟೇಜ್ ಆಗುತ್ತೆ. ಇಲ್ಲ ಆದ್ರೆ ಅಷ್ಟೇ ಕೋಟಿ ಅದು.
ಬೇಯ್ಸ್ ಆಗೋಯ್ತಾ ಅಲ್ಲಿಯಾ?
ಎಲ್ಲ ಆಯ್ತು, ಈಗ ಮನೆಗೆ ಹೋಯ್ತಾ ಇರ್ತೀವಿ, ಬೇಕ್ರಿಗೆ ಬಂದು ನಿಂತಿದ್ರೆ ಏನು ನನಗೆ 8 ದಿನದಿಂದ ಸಾಕಾಗಿ ಹೋಗಿದ್ದೀನಿ.
8 ದಿನದಿಂದ
ಹ್ಞೂ,
4 ದಿನಕ್ಕೆ 8 ದಿನ ಮಾಡ್ಬಿಟ್ಟ.
ಮನೆಗೆ ಹೋಗಿದ್ರೆ ಸಾಕು ಮಾಡ್ದೆ.
ಸಾಕು, ಸಣ್ಣದ್ ಮಾಡು. ಅಲ್ಲ, ಇದೊಂದು ಕೆಟಲ್ಲ ತಂದು ಟೀ ಮಾಡಕ್ಕೆ ಇಟ್ಕೊಬಿಟ್ರಲ್ಲ. ಅದು ಸುಮ್ಮನೆ ಮನೆ ಬಾಡಿಗೆ ಕಟ್ತಿದೀವಿ ಅನ್ಸ್ತದೆ. ಇಲ್ಲೇ ಕ್ಲೀನ್ ಮಾಡ್ಕೊಂಡು ಒಂದೆರಡು ಬೆಡ್ ಹಾಕಂದ ತೆಗೆ.
ಓ, ಬೇಕಾದ್ರೆ ಒಲೆ ಇಟ್ಕೊಂಡ್ ಬೇಕಾದ್ರೆ ಇಲ್ಲ ಅನ್ನ ಮಡ್ಕೊಂಡ್ರು ಮಡ್ಕೊಂತೀವಿ ಹೇಳಕ್ಕಾಗಲ್ಲ ಮುಂದೆ.
ಮುಂದೊಂದ್ ದಿನ ಏನಾಯ್ತದೋ ಗೊತ್ತಿಲ್ಲ.
ಏಕೆ
ಇಲ್ಲೇ ಅಡುಗೆ ಮಾಡಿ ರೆಡಿ ಮಾಡ್ಕೊಂಡ್ರು ಮಾಡ್ಕೊಂಡು ಅವು ಎಲ್ಲ ಹೋದ್ಮೇಲೆ ಮಧ್ಯಾಹ್ನಕ್ಕೆ ಆಯ್ತದೆ, ಸಂಜೆಗೂ ಆಯ್ತದೆ ಅಂದ್ಬಿಟ್ಟು. ಅದು ನಾನು ಕಲ್ತ್ರು ಕಲ್ತೆ ಅವಾಗ ಅಡುಗೆ ಮಾಡೋದ್ನ.
ಇಲ್ಲ ಅನ್ಕೊಂಡಿದೀನಿ, ರಾಗಿ ಹಸಿಟ್ಟು ತಂದು ಇಟ್ಕೊಂಬಿಟ್ಟು ಒಂದು ಬಾಂಡ್ಲಿ ಇಟ್ಕೊಂಬಿಡೋಣ ಇಲ್ಲಿ ಅಂತ ಮುದ್ದೆ ಕಿಡಿಕೊಳ್ಳಂಗೆ
ಕಲಿ,
ಅದೇ ಅವ್ವ ಹೋಗೋ ಗಂಟ, ಅವ್ವ ಹೋದ್ಮೇಲೆ ಏನಾಯ್ತದೋ ಗೊತ್ತಿಲ್ಲ.
ಐಸಾಕಲ್ಲ ಹೋದ್ಮೇಲೆ
ನಾನಿರ್ತೀನಲ್ಲ.
ನೀನ್ ಹೋಗಲ್ವಾ?
ಅಲ್ಲಿನೂ 1 ತಿಂಗಳು ಇರ್ತಾರೆ.
ಹೋಯ್ತೀನಿ ಅಂದೆ, ನಾಳೆ ನಡೀರ ಹೋಯ್ತೀನಿ ಅಂದಲ್ಲ, ಹೋಯ್ತ್ ಬರೋಗು.
ಆಷಾಢ ಅಲ್ವೇನ್ಲ, ಹೋಗ್ಬಿಟ್ ಬರ್ತೀನಿ.
ಇದಾ ಆಷಾಢ ಏನು ಓದೋಸುದ್ದದು. ಲೆಸ್ಸದೆ ಅಪ್ಪಂಗಿದು ಆಯ್ತದೆ, ಅಪ್ಪಂಗೂ ನಿಂಗುವೆ. ಆಮೇಲೆ ನಾವು ಹಾಕತ್ತೀವಿ.
ಉಫ್ ಉಫ್ ಮಾಡಕು, ಉಫ್ ಉಫ್ ಮಾಡಕು. ನೀನ್ ಹಿಡ್ಕೊ ಹಿಂಗೆ.
ಅಲ್ಪ ಇವೆಲ್ಲ ಬೀಳ್ತವೆ.
ಟೀನು ನಾವು ಕೈಲಿ ಕುಡಿತಾ ಇದ್ದೀವಿ. ಇನ್ನೊಂದು ಸ್ವಲ್ಪ ಸಕ್ಕರೆ ಬೇಕು.
ಅದೇ ಅಪ್ಪಂಗೆ ಕೊಟ್ಬಿಟ್ಟು ಆಮೇಲೆ ಸಕ್ಕರೆ ಹಾಕೋಣ. ಅಪ್ಪಂಗೂ ಅಮ್ಮಂಗೂ
ನಂಗೆ ಕೊಟ್ಟು.
ಸ್ವಲ್ಪ ಸಕ್ಕರೆ ಕಮ್ಮಿ ಅಲ್ವೇನಮ್ಮ?
ಅವ ಅಮ್ಮಗೆ ಸ್ಟ್ರಾಂಗ್ ಆಗಿರ್ಬೇಕು.
ಈಗ ಸಕ್ಕರೆ ಹಾಕ್ತೀಯ ನಮಗೆ ಒಂದು ಸ್ವಲ್ಪ?
ಹ್ಞೂ.
ತಳಪಜ್ಜಿ.
ನಿನ್ ಸಕ್ಕರೆ ಏನಮ್ಮ ಕಮ್ಮಿ ಸಕ್ಕರೆ.
Thank you.
Welcome.
ಆ ಲೋಟ ಇಡವ ಮುಂದಕ್ಕೆ, ನೀವು ಅಮ್ಮಂದ.
ಓ, ಹಂಗ್ ಮಾಡಕ ಮಾಡೋದು.
ಕೊಡ್ತಾನೆ.
ನಿಂಗೆ ಇನ್ನೂ ಶುಗರ್ ಬೇಕಾ?
ಇಲ್ಲ, ಸಾಕು, ಕರೆಕ್ಟಾಗಲ್ಲ. ಅಲ್ಲ, ಅವ್ರು ಬಂದರೆ ಪೊಲೀಸ್.
ಚೆನ್ನಾಗೈತೆ.
ನಾನು ಮಾಡಿರೋದು ಅಂದ್ಮೇಲೆ ಚೆನ್ನಾಗೇ ಇರಬೇಕು.
ಚೆನ್ನಾಗೈತೆ ಅನ್ಬೇಡ, ಅದು ವರ್ಡು ವಂಡರ್ಫುಲ್.
ಟೀ ಮಾಡೋದು ಮರ್ತ್ಕೊಬಿಟ್ಟಿದೀಯ ಅನ್ಕಂಡೆ ನಾನು.
ಚಾನ್ಸೇ ಇಲ್ಲ.
ಮರ್ತು.
ನಾನು ಮಾಡಿರೋದು ಚಾನ್ಸೇ ಇಲ್ಲ ಏನೇ ಆದರೂ ಮರೆಯೋಕ್ಕೆ. ಏನು ಅನ್ಕೊಂಡಿದ್ಯಾ ನನ್ನ?
ಹಿಂಗೆ ಅಡುಗೆ ಎಲ್ಲ ಕಲ್ತ್ಬಿಡು, ಯೂಸ್ ಆಯ್ತದೆ ನಿನ್ ಮುಂದೆ ಮದ್ವೆ ಆಗೋ ಹುಡುಗಿಗೆ.
ಮಾಡ್ತೀನಲ್ಲ ಈಗ, ಸಾಕು ಅಷ್ಟು ಕಲ್ತಿರೋದು.
ಏನೇನ್ ಮಾಡ್ತೀಯ? ಬೈಲಿ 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 ಬೈಲಿ.
ನೋ ಮೋರ್ ಏನದು ಕ್ವಶನ್ಸ್ ಎಲ್ಲ.
ಕ್ವಶನ್ಸ್.
ಇದು ಸಮಯವಲ್ಲ, ಏನು ಹೇಳಲ್ಲ ಈಗ.
ಒಂದೇ ಒಂದು ಅಡುಗೆ ಹೇಳಪ್ಪ ನೀನ್ ಕಲ್ತಿರೋದು.
ಮ್ಯಾಜಿಕ್ ಅದೆಲ್ಲ.
ಒಂದೇ ಒಂದು ಅಡುಗೆ ಹೇಳಿ ನೀನ್ ಕಲ್ತಿರೋದ.
ಹೇಳಲ್ಲ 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 ಹೇಳಲ್ಲ. ಆಮೇಲೆ ಎಲ್ಲ ನೋಡ್ಬಿಟ್ಟು ನಾನೇ ಬೇಕು ನಾನೇ ಬೇಕು ಅಂದ್ರೆ ಅದೆಲ್ಲ ರಿಸ್ಕ್ ಆಗುತ್ತೆ.
ಹಿಂಗೆ ಎಲ್ಲರೂ ಕಾಮಿಡಿಗೆ ಮಾತಾಡ್ಕೊಂಡು ಟೀ ಎಲ್ಲ ಮಾಡ್ಕೊಂಡು ಕುಡ್ಕೊಂಡ್ವಿ. ನಾವು ಆದಷ್ಟು ಮನೇಲಿ ಟೈಮ್ ಸ್ಪೆಂಡ್ ಮಾಡೋದಕ್ಕಿಂತ ಈ ಥರ ಬೇಕ್ರಿಲಿ ಬಂದು ಎಲ್ಲರೂ ಟೈಮ್ ಸ್ಪೆಂಡ್ ಮಾಡ್ತೀವಿ. ಹಾಗೆ ನಾನು ಕೂಡ ಮನೆಗೆ ಬಂದೆ. ಮನೆ ಕೆಲಸ ಎಲ್ಲ ಸ್ವಲ್ಪ ಅರ್ಧ ಅರ್ಧಕ್ಕೆ ಬಿಟ್ಟೋಗಿದ್ದೆ, ಕರೆದಿದ್ರು ಅಂತಂದ್ಬಿಟ್ಟು. ಈಗ ಮನೆ ಕಸ ಎಲ್ಲ ಗುಡಿಸ್ಕೊಂಡು ಅಡುಗೆ ಎಲ್ಲ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಕಸ ಎಲ್ಲ ಗುಡಿಸ್ಕೊಳ್ತಿದ್ದೀನಿ. ಈ ಅಂದರೆ ಮಕ್ಕಳ್ಯಾರು ನಮ್ಮ ಮನೇಲಿ ಅಷ್ಟೇನಿಲ್ವಲ್ಲ, ಅಷ್ಟೊಂದೆಲ್ಲ ಗಲೀಜಾಗಲ್ಲ ಮನೆ, ಸ್ವಲ್ಪ ಸ್ವಲ್ಪ ಗಲೀಜಾಗಿರುತ್ತೆ. ಅಂದರೆ ಏನೇನು ತಂದಿರ್ತೀವಿ ಸ್ವಲ್ಪ ಸ್ವಲ್ಪ ಎಲ್ಲ ಅಲ್ಲಲ್ಲೇ ಇಟ್ಟಿರ್ತೀವಿ, ಅದನ್ನೆಲ್ಲ ಎತ್ತಿಟ್ಕೊಂಡು ಕ್ಲೀನ್ ಮಾಡ್ಕೊಂಡ್ರೆ ಮುಗೀತು. ನನ್ನ ಹಸ್ಬೆಂಡ್ ಮನೆ ಅಂತೂ ಇನ್ನೂ ಗಲೀಜೇ ಆಗಲ್ಲ, ಯಾಕಂದರೆ ಅಲ್ಲಿ ಯಾರೂ ಗಲೀಜು ಮಾಡೋರೇ ಇಲ್ಲ. ನಾವೇ ಅತ್ತೆ ಮಾವ ನಾನು ನನ್ನ ಹಸ್ಬೆಂಡ್ ನಾಲ್ಕೇ ಜನ ಅಲ್ವಾ, ಯಾರು ಕೂಡ ಅಲ್ಲಿ ಏನೂ ಹಂಡದಾಗಲಿ ಇದು ಮಾಡೋದಾಗಲಿ ಏನೂ ಮಾಡಲ್ಲ. ಬೆಳಗ್ಗೆ ಒಂದ್ಸಲ ಕಸ ಗುಡಿಸಿದ್ರೆ ಸಾಕು, ಕಸ ಗುಡ್ಸಿ ಮನೆ ಒರೆಸ್ಬಿಟ್ರೆ ಸಂಜೆವರೆಗೂ ಹಂಗೆ ಇರುತ್ತೆ. ಇಲ್ಲಿ ಸ್ವಲ್ಪ ಓಡಾಟ, ಬೇಕ್ರಿ ಐಟಮ್ಸ್ ಎಲ್ಲ ಜಾಸ್ತಿ ಅಲ್ವಾ, ಒಂದೊಂದು ಸ್ವಲ್ಪ ಗಲೀಜಾಗುತ್ತಷ್ಟೇ. ಹಾಗೆ ಮಧ್ಯಾಹ್ನ ಆಗಿತ್ತಲ್ಲ, ಸಾಂಬಾರಿತ್ತು ಆಲ್ರೆಡಿ, ಅದಕ್ಕೆ ಮುದ್ದೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ಕೊಳ್ತಿದ್ದೆ. ಆ್ಯಕ್ಚುಲಿ ಸಾಂಬಾರು ಇತ್ತಲ್ಲ, ಮತ್ತೆ ನೈಟು ಸಾಂಬಾರು ಮಾಡ್ಕೋಬೇಕಾಗಿತ್ತು, ಏನಾದ್ರು ಸ್ಪೆಷಲ್ ಮಾಡೋಣ ಅಂತ ಅಂದ್ಕೊಂಡು, ಯಾಕಂದರೆ ನನ್ನ ಹಸ್ಬೆಂಡ್ ಕೂಡ ಮನೆಗೆ ಬರ್ತಾಯಿದ್ರು, ಅದಕ್ಕೆ ಏನಾದರೂ ಮಾಡಿದ್ರೆ ಆಯಿತು ಸ್ಪೆಷಲಾಗಿ ಅಂತ ಅಂದ್ಬಿಟ್ಟು ಎಲ್ಲನೂ ಕ್ಲೀನ್ ಮಾಡ್ಕೊಳ್ತಿದ್ದೆ. ಇದ್ದಿದ್ದು ಸಾಂಬಾರೆಲ್ಲ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಪಾತ್ರೆ ಎಲ್ಲ ವಾಶ್ ಮಾಡಿ ಇಟ್ಟಿದ್ರಲ್ಲ, ಅದನ್ನೆಲ್ಲನೂ ಜೋಡಿಸ್ಕೊಳ್ತಿದ್ದೆ. ನಮಗೆ ಮನೆ ಯಾವಾಗ ಕ್ಲೀನಾಗಿರುತ್ತೆ ಅಂತಂದರೆ ಈ ತೊಳೆದಿರೋಂಥ ಪಾತ್ರೆಗಳನ್ನ ಜೋಡಿಸ್ಕೊಂಡಾಗ, ಒಗ್ದಿರೋಂಥ ಬಟ್ಟೆಗಳನ್ನ ಮಡಚಿ ಅದಾದ್ರ ಪ್ಲೇಸಿಗೆ ಇಟ್ಟರೆ ನಮಗೆ ಮನೆ ಯಾವಾಗ ಕ್ಲೀನ್ ಅಂತ ಅನ್ಸೋದು. ನಾವು ಈಗಿಲ್ಲ ಅಂತಂದರೆ ಅದನ್ನೆಲ್ಲ ಹಾಗೆ ಇಟ್ಕೊಂಡು ನಾವು ಎಷ್ಟೇ ಕಸ ಗುಡಿಸ್ಲಿ, ಎಷ್ಟೇ ಇದು ಮಾಡಲಿ, ಇನ್ನೂ ಏನೋ ಸ್ವಲ್ಪ ಗಲೀಜು ಗಲೀಜು ಥರನೇ ಕಾಣಿಸ್ತಿರುತ್ತೆ, ಇನ್ನೂ ಕ್ಲೀನ್ ಆಗಿಲ್ವೇನೋ ಅನ್ನೋ ರೀತಿಯೇ ಫೀಲ್ ಆಗ್ತಾ ಇರುತ್ತೆ. ಹಾಗೆ ನಾನು ಎಲ್ಲ ಅಡುಗೆ ಎಲ್ಲ ಮಾಡ್ಕೊಟ್ಬಿಟ್ಟು ಬೇಕ್ರಿಗೆಲ್ಲ ಕೊಟ್ಟು ಬಂದು ಊಟ ಮಾಡಿಕೊಂಡು ಫ್ರೆಶ್ ಅಪ್ ಆದೆ. ಅದೇ ಅವತ್ತು ಗಣಗ್ಲಿ ಹೂವು ತೋರಿಸಿದ್ನಲ್ಲ ನಿಮಗೆ, ನೆಡಬೇಕು ಅಂತ ಅಂದ್ಬಿಟ್ಟು ನಮ್ಮಮ್ಮ ಅದು ನನಗೆ ಹೇಳಿರಲಿಲ್ಲ, ನಾನು ಎದ್ದೇಳಷ್ಟರಲ್ಲಿ ನೆಟ್ಟೆ ಬಿಟ್ಟಿದ್ರು. ಸರಿ ಆಯಿತು ಅದನ್ನೇ ತೋರ್ಸೋಣ ಅಂದ್ಬಿಟ್ಟು ಸಂಜೆ ಅದನ್ನು ತೋರಿಸ್ತಾ ಇದ್ದೆ. ಸ್ವಲ್ಪ ಕಾಂಪೌಂಡ್ ಹೈಟ್ ಇದೆಯಲ್ಲ, ಅದಕ್ಕೆ ನಮ್ಮದು ಗಿಡ ಎಲ್ಲ ಸ್ವಲ್ಪ ಹೈಟ್ ಇದೆ ಅಂತ ಅನಿಸುತ್ತೆ. ಹಾಗೆ ಸಂಜೆ ಒಂದು 6:30 ಕೂಡ ಆಗಿತ್ತು. ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಕೂಡ ಬಂದರು ಮನೆಗೆ. ಆ್ಯಕ್ಚುಲಿ ನಮ್ಮದು ನಾಳೆ ಆ್ಯನಿವರ್ಸರಿ ಇತ್ತು, ಅದಕ್ಕೆ ಫಸ್ಟ್ ಇಯರ್ ವೆಡ್ಡಿಂಗ್ ಆ್ಯನಿವರ್ಸರಿ ಅಂತಲೇ ಹೇಳ್ಬೋದು. ಹೇಗೆ ಒಂದು ವರ್ಷ ಕಳೀತು ಅಂತಲೇ ಗೊತ್ತಾಗಲಿಲ್ಲ ನಮಗೆ ನಿಜವಾಗ್ಲೂ. ಒಂಥರ ಹಿಂಗೋಗಿ ಹಿಂಗೆ ಬಂದಂಗೆ ಆಗೋಯ್ತು, ಇನ್ನೂ ಇವಾಗ ಪರ್ಚೇಸ್ ಮಾಡ್ತಿದ್ದೀವೇನೋ ಅಂತ ಅನಿಸ್ತಾ ಇತ್ತು. ಅದಕ್ಕೆ ಇವತ್ತು ಸ್ಪೆಷಲ್ ಆಗಿ ಚಿಕನ್ ಸುಕ್ಕ ಮಾಡೋಣ ಅಂತ ಅಂದ್ಬಿಟ್ಟು ಆ ರೆಸಿಪಿನೇ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಿದ್ದೀನಿ. ಫಸ್ಟು ಒಂದು 8ರಿಂದ 10 ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕೊಂಡು ಸ್ವಲ್ಪ ಹುರ್ಕೋಬೇಕು. ಅಂದರೆ ಜಾಸ್ತಿ ಕಪ್ ಕಪ್ಪಗೂ ಮಾಡ್ಕೋಬೇಡಿ. ಕಪ್ ಕಪ್ ಮಾಡ್ಕೊಂಡ್ರೆ ಏನಾಗುತ್ತೆ ಅಂತಂದರೆ ಕಹಿ ಆಗುತ್ತೆ. ಅದಕ್ಕೋಸ್ಕರ ಕಪ್ ಕಪ್ ಮಾಡ್ಕೊಳ್ದೆ ಒಂದು ಸ್ವಲ್ಪ ಒಂದು ನಿಮಿಷ ಒಂದು ಮೀಡಿಯಂ ಫ್ಲೇಮಲ್ಲಿ ಹುರ್ಕೊಂಡು ಅದನ್ನು ಮಿಕ್ಸಿ ಜಾರ್ಗೆ ಹಾಕೊಳ್ತಿದ್ದೀನಿ. ಆಯಿಲೆಲ್ಲ ಏನೂ ಹಾಕಿಲ್ಲ ನಾನು, ಇದನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ತಿರೋದು. ಇವಾಗ ಮಸಾಲೆಗೆ 1.5 ಸ್ಪೂನು ಧನ್ಯಾ ಕಾಳನ್ನ ಹಾಕೊಳ್ತಿದ್ದೀನಿ. ಇದು ಆ್ಯಕ್ಚುಲಿ 1.5 kg ಚಿಕನ್ಗೆ ನಾನು ಮಾಡ್ಕೊಳ್ತಿರೋದು. ಹಾಗೆ ಒಂದು ಸ್ಪೂನು ಜೀರಿಗೆ, ಹಾಗೆ ಒಂದು 3 ಚಕ್ಕೆ ಲವಂಗ ಮತ್ತು ಕಲ್ಲುವು ಮತ್ತು 1 ಸ್ಪೂನು ಆ ಮೆಣಸನ್ನ ಹಾಕ್ಕೊಂಡು ಸಣ್ಣ ಫ್ಲೇಮಲ್ಲಿ ಇದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. ಇದು ಅಷ್ಟೇ ಡ್ರೈ ಫ್ರೈ, ಯಾವುದೇ ರೀತಿ ಆಯಿಲ್ನ ಹಾಕೋಬೇಡಿ. ಈ ಇದೊಂದು ಮಸಾಲೆ ರುಬ್ಕೊಂಡ್ರೆ ಸಾಕು, ಎಷ್ಟು ಟೇಸ್ಟಿಯಾಗಿರುತ್ತೆ ಗೊತ್ತಾ. ಸೇಮ್ ನೀವು ಹೋಟೆಲ್ ಸ್ಟೈಲಲ್ಲಿ ತಿನ್ನೋ ರೀತಿ ಫೀಲ್ ಆಗ್ತಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಪಕ್ಕ ಇದನ್ನು ಟ್ರೈ ಮಾಡಿ ಮಾಡಿ ಸಿಂಪಲಾಗಿ ಮಾಡ್ಕೋಬೋದು. ಇದನ್ನು ಕೂಡ ನಾನು ಮಿಕ್ಸಿ ಜಾರ್ಗೆ ಹಾಕೊಂಡು ಒಂದು 2 ಗೆಡ್ಡೆ ಬೆಳ್ಳುಳ್ಳಿನ ನಾನು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಅದನ್ನು ಫ್ಲೇಮೆಲ್ಲ ಆಫ್ ಮಾಡಿಕೊಂಡು ಬೆಚ್ಚಗಿರುತ್ತಲ್ಲ ಅದು ಪ್ಯಾನು, ಅದಕ್ಕೆ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡ್ರೆ ಸಾಕು. ಅದನ್ನು ಜಾಸ್ತಿ ಅದನ್ನೆಲ್ಲ ಉರಿಬೇಕು ಅಂತ ಏನಿಲ್ಲ, ಅದು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಕೂಡ ನಾನು ಅದನ್ನು ಇವಾಗ ಮಿಕ್ಸಿ ಜಾರ್ಗೆ ಹಾಕೊಳ್ತಿದ್ದೀನಿ. ಇವಾಗ ಇದನ್ನು ಡ್ರೈ ಆಗಿ ರುಬ್ಕೋಬೇಕು. ಇದಕ್ಕೆ ನಾವು ಯಾವುದೇ ರೀತಿ ನೀರಾಗಲಿ ಏನು ಮಿಕ್ಸ್ ಮಾಡ್ಕೋಬಾರ್ದು, ಯಾಕಂದರೆ ನಾವು ಮಾಡ್ತಿರೋದು ಚಿಕನ್ ಸುಕ್ಕ ಅಲ್ವಾ, ಅದಕ್ಕೋಸ್ಕರ. ನೆಕ್ಸ್ಟ್ ಅದನ್ನು ರುಬ್ಬಕ್ಕೆ ಸೈಡಿಗೆಲ್ಲ ಎತ್ತಿಟ್ಕೊಂಡು ಇವಾಗ ಒಂದು ಅರ್ಧ ಹೋಳಷ್ಟು ಕಾಯಿನ ಹಾಕೊಳ್ತಿದ್ದೀನಿ. ಇದನ್ನು ಅಷ್ಟೇ ಸ್ವಲ್ಪ ಕೆಂಪಗಾಗಂಗೆ ಹುರ್ಕೋಬೇಕು. ಇದಕ್ಕೂ ಅಷ್ಟೇ ಯಾವುದೇ ರೀತಿ ಆಯಿಲ್ ಆಗಲಿ ವಾಟರ್ ಆಗಲಿ ಏನೂ ಹಾಕ್ಬೇಡಿ. ಆ ಡ್ರೈ ಪ್ಯಾನ್ಗೆನೇ ಒಂದು ಅರ್ಧ ಹೋಳು ತೆಂಗಿನಕಾಯಿನ ತುರ್ಕೊಂಡು ಹಾಕೊಂಡು ಸ್ವಲ್ಪ ಲೈಟಾಗಿ ಹಿಂಗೆ ಅದನ್ನು ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಚಿಕನ್ ಸುಕ್ಕಾಗಿ ಮೇನ್ ಇಂಗ್ರೀಡಿಯೆಂಟೇ ಈ ಕಾಯಿ. ಆದಷ್ಟು ಎಳೆಯ ಕಾಯಿನ ತೊಗೊಂಡಿದ್ರೆ ಅವಾಗ ತಾನೇ ಹುರಿದಿರೋಂಥ ಕಾಯಿನ ತೊಗೊಳ್ಳಿ. ಸ್ವಲ್ಪ ಈ ಕೊಬ್ಬರಿ ಈ ಥರ ಎಲ್ಲ ತೊಗೊಳಕ್ಕೆ ಹೋಗ್ಬೇಡಿ, ಸ್ವಲ್ಪ ಎಳೆ ಕಾಯಿ ಇದ್ದರೆ ತುಂಬಾ ಚೆನ್ನಾಗಿ ಅನಿಸುತ್ತೆ ನಮಗೆ. ನೋಡಿ ಇವಾಗ ಸ್ವಲ್ಪ ಕೆಂಪಗಾಗಿದೆ, ಸ್ವಲ್ಪ ಫ್ರೈ ಆಗಿದೆ ಅಂತ ಅನಿಸುತ್ತೆ. ಆದಷ್ಟು ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳಿ. ಹೈ ಫ್ಲೇಮಲ್ಲಿ ಮಾಡಿದ್ರೆ ಸ್ವಲ್ಪ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ, ಯಾಕಂದರೆ ಆಯಿಲ್ ಏನೂ ಹಾಕಿರಲ್ವಲ್ಲ ಅದಕ್ಕೆ. ಅದನ್ನು ಕೂಡ ಸೈಡಿಗೆ ಎತ್ತಿಟ್ಕೊಂಡು ಇವಾಗ ಡ್ರೈ ಸ್ಪೈಸಸ್ನೆಲ್ಲ ನಾವು ಫ್ರೈ ಮಾಡ್ಕೊಂಡಿದ್ವಲ್ಲ, ಅದಕ್ಕೆ ಒಂದು ಇಂಚು ಶುಂಠಿನ ನಾನು ಕಟ್ ಮಾಡಿ ಹಾಕೊಂಡು ನೀರು ಹಾಕ್ತೇನೆ, ಅದನ್ನು ಪೌಡರ್ ಮಾಡ್ಕೊಳ್ತಿದ್ದೀನಿ. ಕಾಯಿನ ನಾನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತಿಲ್ಲ, ಕಾಯಿನ ನಾವು ಸಪ್ರೇಟ್ ಪೌಡರ್ ಮಾಡ್ಕೋಬೇಕಾಗುತ್ತೆ. ಫಸ್ಟ್ ಇವಾಗ ಡ್ರೈ ಸ್ಪೈಸಸ್ ಅಷ್ಟೇ ನಾನು ಪೌಡರ್ ಮಾಡ್ಕೊಳ್ತಿರೋದು. ಒಂದು ಡ್ರಾಪ್ ಕೂಡ ನೀರು ಹಾಕ್ಬೇಡಿ, ಮಿಕ್ಸಿಲೂ ಕೂಡ ನೀರು ಇರಬಾರ್ದು. ನೀಟಾಗಿ ಕ್ಲೀನ್ ಮಾಡಿಕೊಂಡು ಅದನ್ನು ಪುಡಿ ಮಾಡಿಕೊಂಡು ಸೈಡಿಗೆ ಎತ್ತಿಟ್ಕೋಬೇಕು. ಇದನ್ನು ನೀವು ಜಾಸ್ತಿ ಕ್ವಾಂಟಿಟಿಲಿ ಬೇಕಾದರೂ ಮಾಡ್ಕೊಂಡು ಇಟ್ಕೋಬೋದು. ನಮಗೆ ಯಾವಾಗ ಬೇಕೋ ಅವಾಗ ಆ ಸುಕ್ಕ ಮಾಡ್ಕೊಳ್ತೀವಿ ಅಂತಂದರೆ ಜಾಸ್ತಿ ಕ್ವಾಂಟಿಟಿಲಿ ಮಾಡಿಕೊಂಡು ಒಂದು ಗ್ಲಾಸ್ ಬಾಟಲ್ಗೆ ಹಾಕಿ ಇಟ್ಕೊಂಡ್ರೆ ನಮಗೆ ಎಮರ್ಜೆನ್ಸಿಗೆ ಅಂತ ಸಿಗುತ್ತೆ. ಇವಾಗ ನೋಡಿ ಇಷ್ಟು ಪೌಡರ್ ಸಿಕ್ಕಿದೆ, ತುಂಬ ಸಣ್ಣಗೂ ಅಲ್ಲ, ತರಿ ತರಿಯಾಗಿ ರುಬ್ಕೊಂಡ್ರೆ ಸಾಕು. ಇವಾಗ ಅಲ್ಲಿ ಕಾಯಿ ತುರಿ ಇಟ್ಟಿದ್ವಲ್ಲ, ಕಾಯಿ ತುರಿನ ಇವಾಗ ಅದಕ್ಕೆ ಅದೇ ಜಾರ್ಗೆ ಹಾಕೊಳ್ತಿದ್ದೀನಿ. ಆ ಪೌಡರ್ನೆಲ್ಲ ತಕ್ಕೊಂಡು ಆ ಜಾರೇನು ವಾಶ್ ಮಾಡ್ಕೊಳ್ತಿಲ್ಲ, ಯಾಕಂದರೆ ಕಾಯಿಗೂ ಕೂಡ ನಾವು ನೀರು ಹಾಕೋಂಗಿಲ್ಲ. ಅದೇ ರೀತಿಯಾಗಿ ನಾವು ಸ್ವಲ್ಪ ಒಂದೇ ರೌಂಡು, ಒಂದು ರೌಂಡ್ ಹಿಂಗೆ ತಿರ್ಸಿದ ಮಾತ್ರ ಸಾಕು. ಯಾಕಂದರೆ ತುರಿದಿರ್ತೀವಲ್ವ, ಅದನ್ನೊಂದು ಸ್ವಲ್ಪ ಸಣ್ಣಕ್ಕಾಗಲಿ ಅಂತಂದ್ಬಿಟ್ಟು ತುಂಬ ಸಣ್ಣನೂ ಬೇಡ, ಒಂದು ರೌಂಡ್ ತಿರ್ಗಿಸಿದ್ರೆ ಸಾಕು ನಮಗೆ. ಆವಾಗ ನಮಗೆ ಕಾಯಿ ತುರಿ ಕೂಡ ರೆಡಿ ಆಗಿಬಿಟ್ಟಿರುತ್ತೆ. ಅದೇ ಜಾರಿಗೆ ಹಾಕೊಳ್ತಿದ್ದೀನಿ, ಇನ್ನು ಜಾರೇನು ವಾಶ್ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಇವಾಗ ಒಗ್ಗರಣೆಗೆ ಒಂದು ಈರುಳ್ಳಿನ ಹೆಚ್ಕೊಳ್ತಿದ್ದೀನಿ. ಇಷ್ಟೇ ಇದಕ್ಕೆ ಬೇಕಾಗಿರೋದು ಚಿಕನ್ ಸುಕ್ಕ ಮಾಡೋಕ್ಕೆ. ತುಂಬ ಟೇಸ್ಟಾಗಿರುತ್ತೆ. ನೀವೆಲ್ಲರೂ ಹೋಟೆಲ್ ಸ್ಟೈಲಲ್ಲಿ ನೋಡಿರ್ತೀರಿ ಅಲ್ವಾ, ತಿಂದಿರ್ತೀರ ಚಿಕನ್ ಸುಕ್ಕ ನೀವು. ಅದನ್ನೇ ನಾವು ಮನೇಲಿ ಮಾಡ್ಕೋಬೇಕು ಅಂತಂದರೆ ತುಂಬ ಸಿಂಪಲಾಗಿ ಮಾಡ್ಕೋಬೋದು. ಎಲ್ಲ ಐಟಮು ಅಷ್ಟೇನೆ, ನಾವು ಒಂದು ಹೊರಗಡೆ ತಿಂದಿರ್ತೀವಿ, ಬಟ್ ಮನೇಲಿ ಮಾಡ್ಕೊಂಡ್ರೆ ಅದಕ್ಕಿಂತ ಟೇಸ್ಟ್ ಕಮ್ಮಿ ಹಾಕಿರ್ಬೋದು. ಯಾಕಂದರೆ ನಾವು ಟೇಸ್ಟ್ ಪೌಡರ್ಸ್ ಎಲ್ಲ ಹಾಕಲ್ವಲ್ಲ, ಅದಕ್ಕೋಸ್ಕರ. ಇವಾಗ ಒಂದು ಈರುಳ್ಳಿನೂ ಕೂಡ ಕಟ್ ಮಾಡಿಕೊಂಡೆ ನಾನು. ಇವಾಗ ಒಂದು ಬಾಣಲಿಗೆ ಎಣ್ಣೆ ಹಾಕೊಳ್ತಿದ್ದೀನಿ. ಇವಾಗ ನಾನು ಅಲ್ಲೆಲ್ಲೂ ಆಯಿಲ್ ಯೂಸ್ ಮಾಡಿಲ್ಲ, ಇಲ್ಲೇ ಆಯಿಲ್ ಯೂಸ್ ಮಾಡ್ತಾ ಇರೋದು. ಎಣ್ಣೆ ಹಾಕ್ಕೊಂಡು ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ, ಹಾಗೆ ಇದಕ್ಕೆ ಟೇಸ್ಟಾಗಿ ಕರ್ಬೇವಿನ ಸೊಪ್ಪನ್ನ ಹಾಕೊಳ್ತಿದ್ದೀನಿ. ಇದಕ್ಕೆ ಆ್ಯಕ್ಚುಲಿ ಕರ್ಬೇವಿನ ಸೊಪ್ಪೇ ಟೇಸ್ಟ್ ಕೊಡೋದು. ಆ ಈರುಳ್ಳಿ ಕೆಂಪಗಾಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಇವಾಗ ಈರುಳ್ಳಿ ಕೂಡ ಬೆಂದಿದೆ. ಇವಾಗ ನಾನು ಚಿಕನ್ನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಇಲ್ಲಿ 1.5 kg ಚಿಕನ್ನ ತೊಗೊಂಡಿದ್ದೀನಿ. 1.5 kg ಇಷ್ಟು ಮಸಾಲೆ ಸಾಕಾಗುತ್ತೆ ನಮಗೆ. ಆ ಚಿಕನ್ನೆಲ್ಲ ಆ್ಯಡ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಪೌಡರು, ಹಾಗೆ 1 ಸ್ಪೂನು ಚಿಲ್ಲಿ ಪೌಡರು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪುನ ನಾನು ಇಲ್ಲೇ ಹಾಕೊಳ್ಬಿಡ್ತಿದ್ದೀನಿ. ಯಾಕಂದರೆ ಚಿಕನ್ನು ಅದರಲ್ಲೇ ಬೇಯುತ್ತಲ್ವ, ಅದಕ್ಕೆ ನೀಟಾಗಿ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡೀಲಿ ಅನ್ನೋದಕ್ಕೋಸ್ಕರ ನಾನು ಚಿಕನ್ನ ರೋಸ್ಟ್ ಮಾಡ್ಕೋಬೇಕಾದ್ರೇ ಅದನ್ನೆಲ್ಲ ಹಾಕೊಳ್ತಿದ್ದೀನಿ. ನಾವಲ್ಲಿ ಯಾವುದೇ ರೀತಿ ಖಾರಕ್ಕೆ ಯಾವುದೇ ರೀತಿ ಚಿಲ್ಲಿ ಮೆಣಸಿನ್ಕಾಯಿ ಆಗಲಿ ಚಿಲ್ಲಿ ಪೌಡರ್ ಆಗಲಿ ಹಾಕಿಲ್ಲ, ಯಾಕಂದರೆ ಇಲ್ಲಿ ಚಿಕನ್ಗೆ ಹಾಕೊಳ್ತಿದ್ದೀವಿ ಅದಕ್ಕೋಸ್ಕರ. ಇವಾಗ ಇದಕ್ಕೆ ಯಾವುದೇ ರೀತಿ ನೀರು ಹಾಕ್ತೇನೆ, ಇದೇ ನೀರು ಬಿಡುತ್ತೆ, ಚಿಕನ್ನೇ ನೀರು ಬಿಡುತ್ತಲ್ಲ, ಅದರಲ್ಲೇ ಬೇಯಬೇಕು ಇದು ಚೆನ್ನಾಗಿ. ಚಿಕನ್ನು ಒಂದು 10 ನಿಮಿಷ ಬೆಂದರೆ ಸಾಕು ನಮಗೆ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನೋಡಿ, ಅಲ್ಲಿ ಇವಾಗ ನೀರು ಬಿಡ್ತಾ ಇದೆ ನಮಗೆ. ಅದಕ್ಕೆ ಇವಾಗ ಒಂದು 10 ನಿಮಿಷ ಬೇಯಿಸೋಕ್ಕೆ ಅಂತಂದ್ಬಿಟ್ಟು ನಾನು ಅದನ್ನು ಕವರ್ ಮಾಡ್ತಾ ಇದ್ದೀನಿ. ಇವಾಗ ಒಂದು 10 ನಿಮಿಷ ಬೆಂದಿದೆ ಅದು, ಆಲ್ಮೋಸ್ಟ್ ಒಂದು ಅರ್ಧ ಚಿಕನ್ ಬೆಂದಿದೆ ಅಂತಲೇ ಹೇಳ್ಬೋದು. ಇವಾಗ ಅದಕ್ಕೆ ನಾವು ಡ್ರೈ ಸ್ಪೈಸಸ್ನ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಆ ಪೌಡರ್ನ ಇದಕ್ಕೆ ಹಾಕೊಳ್ತಿದ್ದೀನಿ. ಇವಾಗಲೂ ಅಷ್ಟೇ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಒಂದು 10 ನಿಮಿಷ ಬೇಯಿಸ್ಕೋಬೇಕು ಇದನ್ನು. ಯಾಕಂದರೆ ಚೆನ್ನಾಗಿ ಅದಕ್ಕೂ ಮಸಾಲೆ ಎಲ್ಲ ಹಿಡಿಬೇಕಲ್ವಾ. ಇವಾಗ ಹಸಿ ಹಸಿ ಮಸಾಲೆ ನಾವು ಫ್ರೈ ಮಾಡಿ ಹಾಕಿರ್ತೀವಲ್ಲ, ಅದಕ್ಕೋಸ್ಕರ ಚಿಕನ್ಗೆ ಚೆನ್ನಾಗಿ ಹಿಡಿಬೇಕು ಅಂತಂದರೆ ಒಂದು 10 ನಿಮಿಷ ಬೇಯೋಕ್ಕೆ ಬಿಡಬೇಕು ಅದನ್ನು. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕೊಳ್ತಿದ್ದೀನಿ. ನಿಮಗೆ ಗ್ರೇವಿ ಥರ ಬೇಕು ಅಂತಂದರೆ ಜಾಸ್ತಿ ನೀರನ್ನ ಹಾಕೋಬೋದು, ಯಾಕಂದರೆ ಇಲ್ಲಿ ಮಟನ್ ಸಾಂಬಾರಿತ್ತು, ಅದಕ್ಕೋಸ್ಕರ ನಾನು ಸ್ವಲ್ಪ ಇದನ್ನು ಡ್ರೈ ಸುಕ್ಕ ಥರ ಮಾಡ್ಕೊಳ್ತಿದ್ದೀನಿ. ನಿಮ್ಗೆ ಏನಾರ ಸ್ವಲ್ಪ ಗ್ರೇವಿ ಕನ್ಸಿಸ್ಟೆನ್ಸಿ ಬೇಕು ಅಂತಂದರೆ ಈ ಚಪಾತಿಗಿರ್ಬೋದು, ದೋಸೆಗಿರ್ಬೋದು, ಇದಕ್ಕೆಲ್ಲ ಸ್ವಲ್ಪ ಕಾಂಬಿನೇಷನ್ ಬೇಕು ಅಂತಂದರೆ ಸ್ವಲ್ಪ ಜಾಸ್ತಿ ನೀರು ಹಾಕೊಂಡ್ರೆ ಸಾಕು. ಇಲ್ಲ ಅಂತಂದರೆ ಈ ಥರ ಡ್ರೈ ಮಾಡ್ಕೊಳ್ತೀನಿ ಅಂತಂದರೆ ಸ್ವಲ್ಪ ನೀರು ಹಾಕೊಂಡು ಇದನ್ನ ಒಂದು 10 ನಿಮಿಷ ಬೇಯೋಕೆ ಬಿಡಬೇಕು. ಇವಾಗ ಇದು ನೀಟಾಗಿ ಆ ಉಪ್ಪು ಖಾರದಲ್ಲೂ ಕೂಡ ಚೆನ್ನಾಗಿ ಬೆಂದಿರುತ್ತೆ. ಇವಾಗ ಈ ಮಸಾಲ ಹಾಕೊಂಡಿರ್ತೀವಲ್ಲ, ಇದಕ್ಕೂ ಕೂಡ ಚೆನ್ನಾಗಿ ಬೆಂದು ಚಿಕನ್ಗೆಲ್ಲ ಚೆನ್ನಾಗಿ ಹಿಡ್ಕೊಂಡಿರುತ್ತೆ. ಇವಾಗ ಲಾಸ್ಟಿಗೆ ನಾವು ಈ ಕಾಯಿನ ನಾವು ಒಂದು ರೌಂಡ್ ರುಬ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಅದನ್ನು ಫ್ರೈ ಮಾಡಿಕೊಂಡು ಆ ಕಾಯಿ ತುರಿನ ನಾವು ಇದಕ್ಕೆ ಹಾಕೋಬೇಕಾಗುತ್ತೆ. ಇದೇ ಇದಕ್ಕೆ ಟೇಸ್ಟ್ ಕೊಡೋದು ಲಾಸ್ಟಿಗೆ ಹಾಕೋದೇನೆ.
ಇವಾಗ ನಾವೇನು ಹಾಕಿದೀವಿ ಐಟಮ್ ಎಲ್ಲದಕ್ಕಿಂತ ಲಾಸ್ಟಿಗೆ ನಾವು ಹಸಿ ಕಾಯಿ ತುರಿ ಹಾಕೊಳ್ತೀವಲ್ಲ, ಇದೇ ಟೇಸ್ಟು. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡು ನಾನು ನೀಟಾಗಿ ಒಂದು 2 ನಿಮಿಷ ಇದನ್ನು ಬೇಯಿಸ್ಕೊಂಡ್ರೆ ಸಾಕು. ಜಾಸ್ತಿ ಎಲ್ಲ ಬೇಯಬೇಕು ಅನ್ನೋದೇನಿಲ್ಲ. ನಿಮ್ಗೆ ಏನಾರ ಕಾಯಿ ಇನ್ನೂ ಸ್ವಲ್ಪ ಜಾಸ್ತಿ ಬೇಕು ಅಂತಂದರೆ ಹಾಕೋಬೋದು. ನಾನು ಸ್ವಲ್ಪ ಕಾಯಿನ ಇಲ್ಲಿ ಒಂದು ಅರ್ಧ ಹೋಳಷ್ಟು ಹಾಕೊಂಡಿದ್ದೀನಿ ಅಷ್ಟೇ. 1.5 kg ಚಿಕನ್ಗೆ ಇದೇ ಜಾಸ್ತಿ ಆಗುತ್ತೆ. ಒಂದು ಅರ್ಧ ಹೋಳಷ್ಟು ಕಾಯಿನ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು 2 ನಿಮಿಷ ಬೇಯಿಸ್ಕೊಳ್ತಿದ್ದೀನಿ. ಹಾಗೆ ಇದಕ್ಕೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕೊಂಡಿದ್ದೀನಿ. ಇದೆಲ್ಲ ಒಂದು 2 ನಿಮಿಷ ಬೇಯಿಸ್ಕೊಂಡು ಆದಮೇಲೆ ಕೈ ಬಿಡ್ದಂಗೆ ನೀಟಾಗಿ ತಿರುತ್ತಾ ಇರಿ. ತಿರುಗ್ತಾ ಇದ್ರೆ ಅದು ನೀಟಾಗಿ ಮಿಕ್ಸ್ ಆಗ್ತಿರುತ್ತಲ್ಲ, ಆ ಫ್ಲೇವರ್ ತುಂಬ ಘಮ ಘಮ ಅಂತ ಇರುತ್ತೆ. ನೀವೇ ಬೇಕಾದ್ರೆ ಅದನ್ನು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕುದೀತಿದೆ ಅಂತ. ನನಗಂತೂ ಎಷ್ಟೊತ್ತಿಗೆ ತಿಂತೀನೋ ಅನ್ಸೋ ಥರ ಫೀಲ್ ಆಗ್ತಾ ಇತ್ತು. ಹಾಗೆ ಲಾಸ್ಟಿಗೆ ಇದಕ್ಕೆ ಅರ್ಧ ಹೋಳು ನಿಂಬೆಹಣ್ಣ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಒಬ್ಬೊಬ್ಬರು ಇದಕ್ಕೆ ಹುಣಸೆಹಣ್ಣು ಹುಳಿ ಕೂಡ ಬಿಡ್ತಾರೆ. ನನಗೆ ಅಷ್ಟೊಂದೆಲ್ಲ ಹುಣಸೆಹಣ್ಣು ಹುಳಿ ಇಷ್ಟ ಆಗಲ್ಲ, ಅದಕ್ಕೆ ಅರ್ಧ ಹೋಳು ನಿಂಬೆಹಣ್ಣೆ ಹಾಕೊಂಡಿದ್ದೀನಿ. ಫ್ಲೇಮ್ ಎಲ್ಲ ಆಫ್ ಮಾಡಾದ್ಮೇಲೆ ಇದನ್ನು ಮಿಕ್ಸ್ ಮಾಡಿಕೊಂಡು ಸರ್ವ್ ಮಾಡ್ಕೊಂಡು ತಿಂತಿದ್ರೆ ಸಖತ್ತಾಗಿರುತ್ತೆ. ಈ ಮಂಗಳೂರು ಸ್ಟೈಲಲ್ಲೆಲ್ಲ ಮಾಡ್ತಾರಲ್ಲ ಚಿಕನ್ ಸುಕ್ಕ ಅಂತಂದ್ಬಿಟ್ಟು, ಆ ರೀತಿಯಾಗೇ ಇರುತ್ತೆ ಇದು. ನೀವು ಮಸ್ಟ್ ಆ್ಯಂಡ್ should ಇದನ್ನು ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ಎಲ್ಲರೂ ಅಷ್ಟೇ ಬಾಯಿ ಚಪ್ಪರ್ಸ್ಕೊಂಡು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನಾನು ಕೂಡ ಫಸ್ಟ್ ಟೈಮೇ ಮಾಡಿದ್ದು, ಬಟ್ ಇದು ನನಗೆ ಬರ್ತಿತ್ತು, ಬಟ್ ಮಾಡಿರಲಿಲ್ಲ ಮನೇಲಿ. ಬಟ್ ಫಸ್ಟ್ ಟೈಮ್ ಇವ್ರಿಗೆಲ್ಲರಿಗೂ ಟೇಸ್ಟ್ ಮಾಡಿಸ್ಬೇಕು ಅಂತಂದ್ಬಿಟ್ಟೆ ಮಾಡಿದ್ದು. ನಿಜವಾಗ್ಲೂ ಎಲ್ಲರೂ ಇಷ್ಟಪಟ್ಟು ತಿಂದ್ರು. ನನ್ನ ಹಸ್ಬೆಂಡ್ ಕೂಡ ಬಂದಿದ್ರಲ್ಲ, ಅವ್ರಿಗೆ ಹಾಕೊಂಡು ಕೊಟ್ಟೆ. ಈ ಥರ ಏನಾದರೂ ನಾವು ಸೈಡ್ಸ್ ಮಾಡ್ಕೊಬಿಟ್ವಿ ಅಂತಂದರೆ ಊಟಕ್ಕೆ ಮುಂಚೆ ತಿಂತೀವಿ, ಯಾಕಂದರೆ ಊಟದ ಜೊತೆ ತಿನ್ನೋಕ್ಕಾಗಲ್ಲ, ಅದಕ್ಕೋಸ್ಕರ.
ಸೂಪರ್ ಐತಿ.
ನಿಜವಲ್ಲ ಚೆನ್ನಾಯ್ತಾ?
ಹ್ಞೂ.
ಚೆನ್ನಾಯ್ತಾ? ಖಾರ ಖಾರ
ಕರೆಕ್ಟ್ ಐತೆ, ಖಾರ ಖಾರ ಕರೆಕ್ಟಾಗಿ.
ಹಾಂ.
ಮಲೆನಾಡಲ್ಲಿ ಮಾಡ್ದಂಗೆ ಐತಿ. ಕಾಫಿ ತೋಟದಲ್ಲಿ ಮಾಡ್ತಾರಲ್ಲ ಹಂಗೆ.
ಅವ ಅಲ್ಲೆಲ್ಲಿ ಹೋಗಿ ತಿಂದಿದ್ರಿ ನೀವು? ಕಾಫಿ ತೋಟದಲ್ಲಿ?
ಹ್ಞೂ.
ಕಾಫಿ ತೋಟದಲ್ಲೆಲ್ಲಿ ಹೋಗಿ ತಿಂದಿದ್ರಿ?
ಕೆಲ್ಸಕ್ಕೆ ಹೋದಾಗ ತಿಂದಿದ್ದೆ.
ಹಾಂ, ಅಲ್ಲಿ ಟೇಸ್ಟ್ ಐತಾ?
ಇದೆ ಇದೆ.
ಏಕೆ?
ಏನು ಮಾಡಂಗಿಲ್ಲ ಅವ್ರಿಗೆ.
ಹೆಂಗೈತೆ ಅಂತ ಫಸ್ಟ್ ಹೇಳು.
ಹೆಂಗೈತೆ?
ಶಬಾಷ್.
ಸಖತ್ತಾಗೈತಲ್ವಾ? ಚಳಿಗೆ ಖಾರ ಖಾರವಾಗಿ ತಿಂತ ತಿಂತ ಖಾರ ಫ್ಲೇವರ್ ಗೊತ್ತಾಯ್ತೈತೆ, ಅದು ತಿಂದ ತಕ್ಷಣ ಗೊತ್ತಾಗಲ್ಲ. ನಾವೇನಾದ್ರು ಒಂದು ಅಡುಗೆ ಮಾಡಿದಾಗ ಎಲ್ಲರೂ ಚೆನ್ನಾಗಿದೆ ಅಂತ ತಿಂದರೆ ಎಷ್ಟೊಂದು ಖುಷಿ ಆಗುತ್ತೆ ಅಲ್ವಾ? ಮುಂಚೆ ಎಲ್ಲ ನನಗೆ ಗೊತ್ತಾಗ್ತಿರ್ಲಿಲ್ಲ, ನಮ್ಮಮ್ಮ ಏನೇ ಮಾಡಿದ್ರು ಅದು ಚೆನ್ನಾಗಿಲ್ಲ ಇದು ಚೆನ್ನಾಗಿಲ್ಲ ಅಂತ ಜಗಳ ಮಾಡ್ತಾಯಿದ್ದೆ. ಬಟ್ ಇವಾಗ ನಾನು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಏನಾರು ಯಾರೊಬ್ರು ಚೆನ್ನಾಗಿಲ್ಲ ಅಂತಂದರೆ ಏನೋ ಒಂಥರ ಮನ್ಸಿಗೆ ಫೀಲ್ ಆಗ್ತಿರುತ್ತೆ. ಅದೇ ಏನಾರು ಚೆನ್ನಾಗಿದೆ ಅಂತಂದರೆ ಇನ್ನೂ ಹೊಸ್ದಾಗಿ ಏನಾದ್ರು ಮಾಡೋಣ ಅನ್ಸೋ ಥರ ಫೀಲ್ ಆಗ್ತಿರುತ್ತೆ. ಇವಾಗ ನಮಗೆ ತಾಯಿಯಂದ್ರು ಫೀಲ್ ಗೊತ್ತಾಗ್ತಿರುತ್ತೆ ನಾವೊಂದು ಸಂಸಾರ ನಡೆಸಬೇಕಾದ್ರೆ. ನನಗೂ ಅಷ್ಟೇ ತುಂಬ ಟೇಸ್ಟಿಯಾಗಿ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ ಅಂತ ಕೂಡ ಅನಿಸ್ತು. ನನ್ನ ಹಸ್ಬೆಂಡ್ ಕೂಡ ಹೇಳಿದ್ರು. ಹಾಗೆ ನಾಳೆ ನಮ್ಮದು ಫಸ್ಟ್ ಇಯರ್ ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತಲ್ಲ, ಅದಕ್ಕೆ ನಾವು ಬೆಳಿಗ್ಗೆ ಎಲ್ಲರೂ ಹೊರಗಡೆ ಹೋಗೋಣ ಅಂತ ಅಂದ್ಬಿಟ್ಟು ಇಬ್ಬರು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅದಕ್ಕೋಸ್ಕರ ಅವರು ಕೂಡ ಬಂದಿದ್ರು. ಈ ಒಂದು ವರ್ಷ ಹೇಗೆ ಹೋಯ್ತು ಅಂತಲೇ ಗೊತ್ತಾಗಿಲ್ಲ ನನಗಿನ್ನೂ. ಇವಾಗ ಜಸ್ಟ್ ಬಟ್ಟೆ ಶಾಪಿಂಗ್ ಮಾಡ್ತಿದ್ದೀನೇನೋ, ಇವಾಗ ಮದುವೆ ಆಗ್ತಿದ್ದೀನೇನೋ ಅನ್ಸೋ ಥರ ಫೀಲ್ ಆಗ್ತಿದೆ. ನೋಡಿದ್ರೆ ಆಲ್ರೆಡಿ ಒಂದು ವರ್ಷ ಕಳೆದೋಗಿದೆ. ನೆಕ್ಸ್ಟ್ ನಂದು ಆ್ಯನಿವರ್ಸರಿ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.